ಅಂತಾರಾಷ್ಟ್ರೀಯ ಪಟು, ಕುಸ್ತಿ ಪಟು, ಇರಾನ್ ದೇಶದ जो ಅಂತಾರಾಷ್ಟ್ರೀಯ ಇಂಟರ್ನ್ಯಾಷನಲ್ ಲೆವೆಲ್ जो ವರ್ಲ್ಡ್ ಚಾಂಪಿಯನ್, ಹೆಮ್ಮೆಯ ಪೈಲ್ವಾನ್, ಅಂತಾರಾಷ್ಟ್ರೀಯ ಮಟ್ಟದ ಕುಸ್ತಿ ಪೈಲ್ವಾನ್ ಇದೀಗ ತಾವು ನೋಡ್ತಾ ಇದ್ರಲ್ಲಿ ಇರಾನ್ ದೇಶದ ಒಬ್ಬ ಪೈಲ್ವಾನು, ಇರಾನ್ ದೇಶದ ಪೈಲ್ವಾನ್. ಸಂಕ್ರಮಣ ಜಾತ್ರಾ ಕಮಿಟಿ ಒಂದು ಚೇರ್ಮನ್ ಅಂತ ಗುರುವಣ್ಣವ್ರು ಹೋಗ್ಬೇಕು ದಯಮಾಡಲ್ಲಿ ಒಂದ್ ರೌಂಡ್ ಹಾಕ್ಲಿಕ್ಕೆ. ಗುರುವಣ್ಣ ಲಕ್ಷ್ಮಣ ಸಾಹೇಬರು ಜೊತೆಗೆ ಶಾರದಾನ ಭೋವಿ ಅವರು ಅಂತಾರಾಷ್ಟ್ರೀಯ ಮಟ್ಟದ ಒಂದು ಕುಸ್ತಿ ಪೈಲ್ವಾನ್ ತಾವೆಲ್ಲ ನೋಡ್ತಾ ಇದ್ರಲ್ಲಿ. अंतर्राष्ट्रीय के जो कुश्ती पहलवान ओलंपिक्स में भाग लिए हुए ईरान देश के जलन आपके सामने है।
ಕುಸ್ತಿ ನಂಬರ್ ಒಂದು, ಇರಾನ್ ದೇಶದ ಪೈಲ್ವಾನ್ ಜಲನ್ ಅಂತಾರಾಷ್ಟ್ರೀಯ ಕುಸ್ತಿಪಟು ಅಖಾಡವನ್ನ ಪ್ರವೇಶಿಸ್ತಾ ಇದ್ದಾರೆ.
ಜಲನ್ ಜಲನ್ ಅವರು
ಎಲ್ಲರೂ ಜೋರಾದಂತ ಚಪ್ಪಾಳೆ ತಟ್ಟುವುದರ ಮೂಲಕ ಅವರಿಗೆ ಅಭಿನಂದಿಸಬೇಕು.
ಇರಾನ್ ದೇಶದ ಪೈಲ್ವಾನ್ ಇದೀಗ ತಾವು ನೋಡ್ತಾ ಇದ್ರಲ್ಲಿ. ಇರಾನ್ ದೇಶದ ಪೈಲ್ವಾನ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವರ್ಲ್ಡ್ ಚಾಂಪಿಯನ್ ಪೈಲ್ವಾನ್ ಈ ಸಿದ್ದೇಶ್ವರ ಸಂಸ್ಥೆಯವರ ಹೆಮ್ಮೆಯಿಂದ ಕರೆಸಿದ್ದಾರೆ. ನಿಜ ನಿಜವಾಗಿಯೂ ನಾವು ಈ ಸಂಸ್ಥೆಗೆ, ಈ ಜಾತ್ರಾ ಕಮಿಟಿಗೆ ಧನ್ಯವಾದ ಅರ್ಪಿಸ್ತಾ ಇದ್ದೇವೆ. ಇರಾನ್ ದೇಶದ ಒಬ್ಬ ಕುಸ್ತಿ ಪೈಲ್ವಾನ್ ಜಲನ್ ಅವರು ಇದೀಗ ಆಗಮಿಸಿದ್ದಾರೆ. ಅವ್ರ ವಿರುದ್ಧವಾಗಿ ವೀರೇಂದ್ರ ಹರಿಯಾಣ, ಹಿಂದ್ ಕೇಸರಿ ಸುರೇಂದ್ರ ಇವರ ಶಿಷ್ಯ Haryana, all India international champion ಆದಂತಹ ಹರಿಯಾಣದ ಪೈಲ್ವಾನ್ ವೀರೇಂದ್ರ ಹರಿಯಾಣ ಅವರು ಕೂಡ ಕೆಲವೇ ಕ್ಷಣಗಳಲ್ಲಿ ಅವರು ಆಗಮಿಸ್ತಾ ಇದ್ದಾರೆ. ಒಂದನೇ ನಂಬರ್ ಕುಸ್ತಿ ಪೈಲ್ವಾನ್ ಇದೀಗ ತಾವು ನೋಡ್ತಾ ಇದ್ರಲ್ಲಿ ಹರಿಯಾಣ ಜೊತೆಗೆ ಅವ್ರ ವಿರುದ್ಧವಾಗಿ ಜಲನ್, ಇರಾನ್ ದೇಶದ ಪೈಲ್ವಾನ್ ಜಲನ್ ಜಲನ್ के सामने जो अंतर्राष्ट्रीय कुश्ती पहलवान जलन, ईरान देश के जो पहलवान, उनको स्वागत करते हुए आज का प्रोग्राम जो पहला कुश्ती का जो पहलवान आपके सामने जलन।
ಅಲ್ಲ, ಧನ್ಯವಾದಗಳು ಚೇರ್ಮನ್ರಿಗೆ, ಜೊತೆಲಿ
ಕುಸ್ತಿ ನಂಬರ್ ಒಂಬತ್ತು ಮಂಜುನಾಥ್ ಅಜನಾಳ್, ಸಿದ್ದರಾಮ ಲೋಣಿ.
ಸಾಯಿಬಣ್ಣ ಭೋವಿ ಅವರಿಗೂ ಧನ್ಯವಾದ ಅರ್ಪಿಸ್ತಾ ಇದ್ದೀವಿ.
ಸಿದ್ದರಾಮ ಲೋಣಿ ಬೈಲೆ. ಈಗಾಗಲೇ ಈ ಕುಸ್ತಿಯನ್ನ ವೀಕ್ಷಿಸಲಿಕ್ಕೆ ನಮ್ಮ vijayapura ಜಿಲ್ಲೆಯ ಹೆಮ್ಮೆಯ ಕುಸ್ತಿಪಟುಗಳು ಆಗಮಿಸಿದ್ದಾರೆ. ಇಂಡಿ ತಾಲೂಕಿನ ಮಲಕಣ್ಣ ಅಂಜುಟ್ಗಿ, ಶ್ರೀ ಮಲ್ಲಪ್ಪಣ್ಣ ಕುಂಬಾರಹಳ್ಳ, ಶಿವಣ್ಣ ಬಳ್ಳೊಳ್ಳಿ, ಧರಣ್ಪ ಕುಂಬಾರಹಳ್ಳ, ಶ್ರೀ ಹನುಮಂತ ಹಾಗೂ ಶ್ರೀ ಅರವಿಂದ್ ಪೈಲ್ವಾನ್, ಶ್ರೀ ಮಾರುತಿ ಪೈಲ್ವಾನ್, ಶ್ರೀ ಹಂಚನಾಳ್ ಪೈಲ್ವಾನ್, ಶ್ರೀ ಶಂಕರ್ಲಿಂಗ್ ಉಸ್ತಾದ್ ಹಾಗೂ ಶ್ರೀ ಬಡ್ಡಾಸಾಬ್ ಇವರೆಲ್ಲರೂ ಆಗಮಿಸಿದ್ದಾರೆ. ಇವರಿಗೆ ಕೂಡ ಕಮಿಟಿ ಪರವಾಗಿ ಅಭಿನಂದನೆಗಳು. ಶ್ರೀ ಶಂಕರ್ ಪೈಲ್ವಾನ್ರು ಕೂಡ ಬಂದಿದ್ದಾರೆ, ಅವರಿಗೆ ಕೂಡ ಅಭಿನಂದನೆಗಳು.
अभी इंडिया में कितना
ಈ ಒಂದು ಸಿದ್ದೇಶ್ವರ ಜಾತ್ರೆಯ ಅಂಗವಾಗಿ ಅಂತಾರಾಷ್ಟ್ರೀಯ ಕುಸ್ತಿ ನಂಬರ್ ಒಂಬತ್ತು ನಡೀತಕ್ಕಂಥದ್ದು ಮಂಜುನಾಥ್ ಅಜನಾಳ್ ಅವರ ಎದುರಾಳಿ ಸಿದ್ದರಾಮ ಲೋಣಿ.
अभी इंडिया में कितना कुश्ती लड़े?
ಹಾ, ಶಬಾಷ್. ಒಂಬತ್ತನೇ ನಂಬರ್ನ ಕುಸ್ತಿ ಪ್ರಾರಂಭ ಆಗ್ತಿದೆ. ಅದೇ ರೀತಿಯಾಗಿ ಸಿದ್ದೇಶ್ವರ ಜಾತ್ರೆಯ ಸಂಕ್ರಮಣ
ಮಂಜುನಾಥ್
ಜಾತ್ರೆ ನಿಮಿತ್ತವಾಗಿ ನಡೆದಂತ ಅಂತಾರಾಷ್ಟ್ರೀಯ ಜಂಗಿ ನಿಕಾಲಿ ಕುಸ್ತಿ ಇದು ನಡೀತಕ್ಕಂಥ ಇದರ ಇದರಲ್ಲಿ ಪ್ರಥಮವಾಗಿ ಇರ್ತಕ್ಕಂಥ ಕುಸ್ತಿ ಪೈಲ್ವಾನರು ಈಗಾಗಲೇ ಬಂದು ಹೋದ್ರು. ಜಲನ್ ಇರಾಣದಿಂದ ಬಂದಂತವ್ರು. ಇರಾಣದಿಂದ vijayapuraಕ್ಕೆ ಬರ್ಬೇಕಾದ್ರೆ ಡೈರೆಕ್ಟ್ ಅಲ್ಲಿಂದ ಇಲ್ಲಿ ಬಂದಿರೋರು ಒಂದು ಹದಿನೈದು ಲಕ್ಷ ರೂಪಾಯಿ ಖರ್ಚಾಕಿತ್ತು ಅವ್ರದ್ದು. ಎಷ್ಟು? ಒಂದು ಹದಿನೈದು ಲಕ್ಷ ರೂಪಾಯಿ ಖರ್ಚಾಗ್ತಿತ್ತು. ಈಗ ಕೋಲ್ಹಾಪುರ್ ಹಾಗೂ ದಿಲ್ಲಿಯಲ್ಲಿ ಕುಸ್ತಿ ಇದ್ದ ಕಾರಣ ಅವರು ಕುಸ್ತಿಗಳನ್ನು ಮಾಡ್ಕೊಂತ ಬಂದಿದ್ದರು. ನಿಮ್ಮ ಅದೃಷ್ಟ, ದಯಮಾಡಿ ಆ ದೇಶದ ಒಬ್ಬ ಪೈಲ್ವಾನ್ ನೋಡುವಂತ ಭಾಗ್ಯ ನಿಮಗ ಕಡಿಮೆ ರೇಟ್ನಾಗ ಹದಿನೈದು ಲಕ್ಷ ಡೈರೆಕ್ಟ್ ಒಬ್ರಿಗೆ ಕೊಡೋದು ಹಾಕಿದಿಲ್ಲ, ಕಡಿಮೆ ರೇಟ್ನಾಗ ಸಿಕ್ಕೈತಿ. ಅದು ಒಂದು ನಿಮ್ಮ vijayapura ಸಿಟಿ ನಮ್ಮ ಕುಸ್ತಿ ಅಭಿಮಾನಿಗಳಿಗೆ ಒಂದು ಅದೃಷ್ಟದ ಸಂಗತಿ.
ಹೆಮ್ಮೆ
ದಯಮಾಡಿ ಜೋರಾಗಿ ಪ್ರೇಕ್ಷಕರು ಚಪ್ಪಾಳೆ ತಟ್ಟಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ.
ಜಲನ್ ದೇಶ, ಇರಾನ್ ದೇಶದ ಒಬ್ಬ ಪೈಲ್ವಾನ್ ಸಂಕ್ರಮಣದಲ್ಲಿ ತರಿಸಿದ್ದು ಸಿದ್ದೇಶ್ವರ ಕಮಿಟಿಗೆ, ಕುಸ್ತಿ ಕಮಿಟಿಗೆ ಧನ್ಯವಾದ ಅರ್ಪಿಸ್ತಾ ಇದ್ದೀವಿ. ನಿಜವಾಗಿ ಹೆಮ್ಮೆ ಪಡುವಂತ ಸಂಗತಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಲಿಂಪಿಕ್ಸ್ ಅಲ್ಲಿ ಪಾಲ್ಗೊಂಡಂತ ಒಬ್ಬ ಕುಸ್ತಿಪಟು ಇವತ್ತು ದಿವಸ ಸಂಕ್ರಮಣ ಜಾತ್ರೆಯಲ್ಲಿ ನೋಡುವಂತ ಕುಸ್ತಿ ಕಾರ್ಯಕ್ರಮ ನೋಡುವಂತ ಒಂದು ಭಾಗ್ಯ. ಅದ್ಭುತ ಕಾರ್ಯಕ್ರಮ ಸಂಭ್ರಮ ಸಡಗರದಲ್ಲಿ ಸಾಗ್ತಾ ಇದೆ.
ಕುಸ್ತಿ ಅಲ್ಲಿ ಜಯ ಮಾಡ್ರಿ ದಯಮಾಡೆ. ಪ್ರಭುಗೌಡ ಸಾಹೇಬ್ರ ಕುಸ್ತಿ ವಿನ್ ಮಾಡುವಾಗ ನೋಡ್ರಿ ದಯಮಾಡೆ. ಕಮಿಟಿ ಅವ್ರು ಸ್ವಲ್ಪ ಹೇಳ್ತಾ ಇದ್ದಾರೆ, ದಯಮಾಡೆ
ಕುಸ್ತಿ ನಂಬರ್ ನಾಲ್ಕು ಮುರುಗೇಶ್ ಹಾರಿಗೇರಿ ತಾಲೀಮ್ ಹಾರುಗೇರಿ, ಪೈಲ್ವಾನ್ ಬೀರು ಜಾಮಗಾಂವ್ಕರ್ ತಾಲೀಮ್ ಸೋಲಾಪುರ್ ಮಹಾರಾಷ್ಟ್ರ.
ದಯಮಾಡೆ ಹೊರಗೆ ಹೋಗ್ಬೇಕು ಅವರು. ಯಾರೋ ಗಲಾಟೆ ಮಾಡಬೇಡ್ರಿ ಫೋಟೋ ತೆಗೆದು. ಕುಸ್ತಿ ಪೈಲ್ವಾನ್ ಹೊರಗೆ ಬಿಡಬೇಕು.
ಕುಸ್ತಿ ನಂಬರ್ ಐದು ಗೋಪಾಲ್ ದಗೆ ದ್ಯಾಬೇರಿ. ಕುಸ್ತಿ ನಂಬರ್ ಐದು ಪಾಂಡುರಂಗ್ ಮಹಾರಾಷ್ಟ್ರ ತಾಲೀಮ್ ಸೋಲಾಪುರ್. ಕುಸ್ತಿ ನಂಬರ್ ಆರು ಬುಡ್ಡಣ್ಣ ಐರ್ಸಂಗ್ ತಾಲೀಮ್ ಲಚ್ಚಾಣ್, ಪೈಲ್ವಾನ್ ಅರ್ಜುನ್ ಕನ್ನೂರ್. ಕುಸ್ತಿ ನಂಬರ್ ಏಳು ಸಿಂಗಾಡಪ್ಪ ಚಾನ್ಕೋಟೆ ತಾಲೀಮ್ ಬೆಳಗಾವ್, ಪುರೋಹಿತ್ ಬನ್ಸೋಡೆ ಜಾಮಗಾಂವ್ ತಾಲೀಮ್ ಸೋಲಾಪುರ್. ಈ ಕುಸ್ತಿಪಟುಗಳು ಬೇಗನೆ ತಯಾರಿಯಲ್ಲಿರಬೇಕು. ಈಗ ಸಮಯದ ಅಭಾವ ಇರುವುದರಿಂದ ತಾವು ಬೇಗನೆ ಚಡ್ಡಿ ಧರಿಸಿಕೊಂಡು ಅಖಾಡದ ಒಳಗಡೆ ಬರಬೇಕು.
ಇದಕ್ಕೆ ಇದಕ್ಕೆ ರೀಸಸ್ಗೆ
ಗೋಪಾಲ್ ಕುಸ್ತಿ ನಂಬರ್ ಐದು ಗೋಪಾಲ್ ದಬೇರಿ ದ್ಯಾಬೇರಿ ಎಲ್ಲಿದ್ರೆ? ಶಂಕರ್ಲಿಂಗ ಹೊಸ್ತಾದವರು
ಹೌದಾ
ಅಖಾಡದ ಒಳಗಡೆ ಬರಬೇಕು. ಸಿಂದಗಿ
ಉಮೇಶ?
ಇದೀಗ ಇರಾನ್ ದೇಶದಿಂದ ಬಂದು ಹೋದಂತ ಪೈಲ್ವಾನರ ಜೊತೆಗೆ ಆಡ್ತಕ್ಕಂಥವ್ರು ಇನ್ನು ಕೆಲವೇ ಕ್ಷಣಗಳಲ್ಲಿ ಅವರು ಕೂಡ ಮೈದಾನ ಮೇಲೆ ಬರ್ತಾರೆ.
ವೀರೇಂದ್ರ ಹರಿಯಾಣ
ವೀರೇಂದ್ರ ಹರಿಯಾಣ, ಹರಿಯಾಣದ ಕುಸ್ತಿಪಟು ವೀರೇಂದರ್ ಜಲ್ದಿ ಮೈದಾನ್ ಪೇ ಆ ಜಾಯಿಯೇ ಪೈಲ್ವಾನ್ ಜಿ.
कहां पे रहे तो भी जो तैयार होके आना है अखाड़े में. वीरेंद्र हरियाणा, हरियाणा का जो पहलवान आज के कुश्ती में एक नंबर में पहलवान जो हरियाणा राज्य के वीरेंद्र हरियाणा कहां रहे तो भी तैयारी में रहना है.
ಕುಸ್ತಿ ನಂಬರ್ ಐದು
ದಯಮಾಡಿ ಸ್ವಲ್ಪ ಪೊಲೀಸರು ಅಲ್ಲಿ ಇರಾನ್ ದೇಶದ ಒಬ್ಬ ಕುಸ್ತಿ ಪೈಲ್ವಾನರಿಗೆ ಫೋಟೋಗ್ರಾಫ್ ತೆಗಿತಾ ಇದ್ದಾರೆ, ಸ್ವಲ್ಪ ಸಹಕಾರ ಮಾಡ್ಬೇಕಲ್ಲಿ ಪೊಲೀಸ್ ಸಿಬ್ಬಂದಿ ವರ್ಗದವರು.
ಪೈಲ್ವಾನ್ ಗೋಪಾಲ್ ದಗೆ ದ್ಯಾಬೇರಿ.
ಲಾಸ್ಟ್ ಕುಸ್ತಿ ಅದೇ ಏನ್ರಿ? ಈಗ ಬಂದು ಹೋದವ್ರ ಅದೇ ಲಾಸ್ಟ್.
ಪೊಲೀಸ್ ಸಿಬ್ಬಂದಿ ವರ್ಗದವರು ದಯಮಾಡಿ ಸ್ವಲ್ಪ ಸಹಕಾರ ಮಾಡ್ಬೇಕಲ್ಲಿ.
ಒಟ್ಟು ಮೇನ ಐದು ಕುಸ್ತಿ ಅದಾವ. ಒಂದು, ಎರಡು, ಮೂರು, ನಾಲ್ಕು, ಐದು.
ಇವೆಲ್ಲ ಪುಕಾಟು ಅಸಮ್ ಬಂದಂಗೆ.
ಇವು ಬಾಳೆಕಾಯಿ ಕುಸ್ತಿ ಇವು.
ಸರ್, ನಾಲ್ಕು ನಂಬರ್ ಮಠ, ನಾಲ್ಕು ನಂಬರ್ ಮಠ ತಯಾರಿರ್ಬೇಕಲ್ಲಿ. ಎರಡೆರಡು ಕುಸ್ತಿ ಆತ್ರಿ.
ಇನ್ನ ನೀಲಿ ಟಿ ಶರ್ಟ್ ಅದೊಂದು ತಿರ್ಗಾಡ್ ಹೋದಲ್ರಿ. ಒಂದು ಎಟ್ಟದ್ರಿ ಕುಸ್ತಿ ಕುಸ್ತಿ ಎಟ್ಟದ್ರಿ ಒಂದು ರೊಕ್ಕ ಎಟ್ಟದ್ರಿ ಒಂದು
ಬರೇ ಬರ್ಲಾಕ ಹದಿನೈದು ಲಕ್ಷ.
ಬರ್ಲಾಕ್ರಿ. ಇದೆ ಅಂತ ಕುಸ್ತಿ ರೀ, ಅದ್ರ ಲಕ್ಷ ಇದ್ರಾಗ ಬರ್ತದಲ್ರಿ. ನೇಪಾಳದಾಗ ನೇಪಾಳದಾಗ ಬರ್ತದಲ್ರಿ.
ಹಾಂ,
ಕುಸ್ತಿಪಟುಗಳ ಬೆಳವಣಿಗೆಯ ಪಾತ್ರದಲ್ಲಿ ನಮ್ಮ vijayapura ದ ಸಿದ್ದೇಶ್ವರ ಸಂಸ್ಥೆಯ ಪಾತ್ರ
ಒಂದು ಒಂದು ಅದಕ್ಕೆ ಹೇಳ್ತಾ ಅವನ್ನೇ ಇದು.
ರೊಕ್ಕ ಎಟ್ಟದ್ರಿ ಅಂತ ಬರ್ಲಾಕ ಹದಿನೈದು ಲಕ್ಷ.
ಬಹಳಷ್ಟು ಅಪಾರವಾದದ್ದು. ಈ ಕುಸ್ತಿಪಟುಗಳಿಗೆ ಪ್ರೋತ್ಸಾಹವನ್ನು ಕೊಡುತ್ತಿರ್ತಕ್ಕಂಥ ಸಂದರ್ಭದಲ್ಲಿ ಕುಸ್ತಿ ಅಭಿಮಾನಿಗಳ ಪರವಾಗಿ ಸಿದ್ದೇಶ್ವರ ಸಂಸ್ಥೆಯ ರೂವಾರಿಗಳಾಗಿರ್ತಕ್ಕಂಥ ನಗರ ಶಾಸಕರಾಗಿರ್ತಕ್ಕಂಥ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಎಲ್ಲ ಕುಸ್ತಿಪಟುಗಳ ಪರವಾಗಿ ಅನಂತ ಅನಂತ ಕೃತಜ್ಞತೆಗಳು.
ಅವ್ನಿಗೆ ರೊಕ್ಕ ರೀ, ರೊಕ್ಕ ಇಲ್ಲ. ಮತ್ತ್ ಹೋಗಿ ಹೋಗ್ಬಿಡೋದು ಬರೀ ಹದಿನೈದು ಲಕ್ಷ. ಹದಿನೈದು ನೂರು ರೂಪಾಯಿ ಸಿಗಲ್ರಿ, ಹದಿನೈದು ರೂಪಾಯಿ ಸಿಗಲ್ಲ ನಮಗೆ ಚಾ ಕುಡಿಬೇಕಾದ್ರೆ ಒಳಗೆ ಹೋದ್ರೆ.
ಅದೇ ರೀತಿಯಾಗಿ ಸಚಿವರಾಗಿರ್ತಕ್ಕಂಥ ಶ್ರೀ ಶಿವಾನಂದ ಪಾಟೀಲ್ ಅವರಿಗೆ ಕೂಡ ತುಂಬ ಹೃದಯದ ಕುಸ್ತಿ ಅಭಿಮಾನಿಗಳ ಪರವಾಗಿ ಕೃತಜ್ಞತೆಗಳು.
ಮುಂದಿನ ಕುಸ್ತಿ ಪೈಲ್ವಾನರು ಆದಷ್ಟು ಬೇಗನೆ ನಾಲ್ಕನೇ ಕುಸ್ತಿವರೆಗೆ ರೆಡಿಯಲ್ಲಿರ್ಬೇಕು. ಹಾಗೆ
ಜೊತೆ ಜೊತೆಯಾಗಿ ಈ ಸಿದ್ದೇಶ್ವರ ಸಂಸ್ಥೆಯ ಎಲ್ಲ ನಿರ್ದೇಶಕ ಮಂಡಳಿಗೆ ಕುಸ್ತಿಯನ್ನು ಆಯೋಜಿಸುವಲ್ಲಿ ಶ್ರೀ ಪ್ರಭುವಣ್ಣ ಗೊಬ್ಬೂರ್ ಕರ್ನಾಟಕ ಕೇಸರಿ ಹಾಗೂ ಮಲ್ಕಣ್ಣ ನಿರ್ವಹಣೆ ಅವರ ಪಾತ್ರ ಕೂಡ,
ಹಲೋ
ಯಾರು ಗೊಬ್ಬರ ಅಂದ್ರೆ ಯಾರು?
ನಿಂಗಪ್ಪಣ್ಣ ಕುಂದರ್ಗಿ ಅವರು, ಇವರೆಲ್ಲ ಸೇರಿ ಈ
ಸರ
ಗೊಬ್ಬರ ಅಂದ್ರೆ ಯಾರು?
ಕುಸ್ತಿಯನ್ನು ಆಯೋಜಿಸಿದ್ದಕ್ಕೆ ಅನಂತ ಅನಂತ ಧನ್ಯವಾದಗಳು.
ಸರ್ ಒಂದ್ ಮಿನಿಟ್. ಈ ಒಂದು ಕುಸ್ತಿ ಆಡಲು ಸ್ಥಳಾವಕಾಶ ಮಾಡಿಕೊಟ್ಟಿರ್ತಕ್ಕಂಥ vijayapura ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ ಎಂ ಬಿ ಪಾಟೀಲ್ ಸಾಹೇಬರು, ಇವರು ಕೂಡ ಸಿದ್ದೇಶ್ವರ ಜಾತ್ರಾ ಸಮಿತಿ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ.
ಧನ್ಯವಾದ ಅರ್ಪಿಸ್ತಾ ಇದ್ದಾರೆ ಅವರಿಗೂ ಕೂಡ. ವರ್ಷದುದ್ದಕ್ಕೂ ಹೀಗೆ ಮುಂದೆ ಸಹಕಾರ ನೀಡಲಿ ಅಂತ ಕೂಡ ಆಶಿಸ್ತಾ ಇದ್ದೇವೆ.
ಗೊಬ್ಬರವ್ರು ಅಂದ್ರೆ ಯಾರು?
ಸರ್ ಮುಂದಿನ ಹಂಗೆ ಹೋದ್ರೆ ಸರ್
ತಾವೆಲ್ಲರೂ ನೋಡ್ತಾ ಇದ್ರಿ ಇಲ್ಲಿ ಇವತ್ತಿನ ಒಂದು ಸಿದ್ದೇಶ್ವರ ಸಂಸ್ಥೆ, ಹೆಮ್ಮೆಯ ಉತ್ತರ ಕರ್ನಾಟಕ ಸಿದ್ದೇಶ್ವರ ಸಂಸ್ಥೆಯ
ಕುಸ್ತಿ ನಂಬರ್ ನಾಲ್ಕು ಗೋಪಾಲ್ ಬೆಗೆ ದ್ಯಾಬೇರೆ ಹಾಗೂ ಪಾಂಡುರಂಗ್ ಬಿಡಿ. ಕುಸ್ತಿ ನಂಬರ್ ನಾಲ್ಕು ಮುರುಗೇಶ್ ಹಾರುಗೇರೆ, ತಾಲೀಮ್ ಹಾರುಗೇರೆ ಹಾಗೂ ಪೈಲ್ವಾನ್ ಬೀರು, ಪೈಲ್ವಾನ್ ಬೀರು
ಬೀರು ಜೌಮ್ ಗಾಂವ್ ವರ್ ಸೋಲಾಪುರ್,
ಸೋಲಾಪುರ್. ತಕ್ಷಣ.
ಜಾಮ್ಗಾಂವ್, ಜಾಮ್ಗಾಂವ್
ಇವರಿಗೆ ಕುಸ್ತಿ ಚಾಲನೆ ಕೊಡಲು ಗಡ್ಗೆ ಅವರು ಹಾಗೂ ಹಾಗೂ ರಾಜುಗೌಡ ಪೊಲೀಸ್ ಪೊಲೀಸ್ ಪಾಟೀಲ್ ಹೋಗ್ಬೇಕಲ್ಲಿ.
ಗುರು.
ರೂಟರ್ ಹೊಡಿತಾವ.
ಇವತ್ತಿನ ಇಷ್ಟೊಂದು ಹೆಮ್ಮೆಯಿಂದ ಈ ಕುಸ್ತಿ ಸಂಘಟನೆ ಮಾಡಿರುವಂತಹ ಬಿಜೆಪಿ ಹಿರಿಯ ಧುರೀಣರು, ನಿರ್ದೇಶಕರು, ಸಿದ್ದೇಶ್ವರ ಬ್ಯಾಂಕು.